ಕ್ಲೈಂಟ್ಸ್ಗೆ ವೆಯ್ಟ್ ಲಾಸ್ ಆಗಿರ್ಬೋದು, relationship ಆಗಿರ್ಬೋದು, ಮನಿ ಆಗಿರ್ಬೋದು, ಕೋರ್ಟ್ ಕೇಸ್ಗಳಾಗಿರ್ಬೋದು, ಮನೆ ಖಾಲಿ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಈ ಥರ ತುಂಬ ವಿಚಾರಗಳು, ಈ ಕೆಲವು ನೆಗೆಟಿವ್ ಎನರ್ಜೀಸ್ಗಳನ್ನು ಹೀಲ್ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲದಕ್ಕೂ ನಾನು ಕೆಲವೊಂದು ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡಿ ಹೇಳ್ಕೊಡ್ತಾ ಇರ್ತೀನಿ. ಸೊ ಅದರಲ್ಲಿ ಒಂದೇನೆಂದರೆ ಥಾಟ್ನ ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಶ್ರದ್ಧೆಯಿಂದ ನನಗೇನು ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ, ಅದು ನನಗೆ ದೈವಿಕ ಹಕ್ಕಿದ್ರೆ, ಡಿವೈನ್ ಇಂದ ನನಗೆ ಆ ಡಿವೈನ್ ಹಕ್ಕು ರೈಟ್ಸ್ ಇದ್ದರೆ, ನನಗದನ್ನು ಪಡ್ಕೊಳ್ಳೋಕ್ಕೆ ನನಗೆ ಹಕ್ಕಿದ್ರೆ ನನಗೆ ಅದು ಸಿಗಲಿ, ಪಡ್ಕೊಳ್ಳೋಕೆ ಹಕ್ಕಿಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳ್ತಾ ಅವರು ಯೂನಿವರ್ಸ್ಗೆ ಸರೆಂಡರ್ ಮಾಡ್ತಾ, ಹೈಯರ್ ಪವರ್ಗೆ ಸರೆಂಡರ್ ಮಾಡ್ತಾ ಅದನ್ನು ಬಿಟ್ಬಿಟ್ರಂತೆ. ಸೊ ಎಕ್ಸಾಮ್ ಶುರು ಆದಮೇಲೆ ಏನಾಯಿತು ಅಂತ ಅಂದರೆ ಸಡನ್ನಾಗಿ ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರೋದು ಡಾಕ್ಟರ್ ದೀಕ್ಷಿತಾ ವರ್ಕಾಡಿ ಅವರು. ಸೊ ನಿನ್ನೆ ನಾವು ಚಾಪ್ಟರ್ನ ಓದಿದ್ವಿ, ಇದು ಕಂಪನದ ನಿಯಮ, ಲಾ ಆಫ್ ವೈಬ್ರೇಷನ್ ಬಗ್ಗೆ. ಈಗ ಅದನ್ನು ಕಂಟಿನ್ಯೂ ಮಾಡೋಣ. ಲಾ ಆಫ್ ವೈಬ್ರೇಷನ್ ಅಂದರೆ ಏನು, ಫ್ರೀಕ್ವೆನ್ಸಿ ಅಂದರೆ ಏನು, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಸಾಕಷ್ಟು ಉದಾಹರಣೆಗಳ ಮೂಲಕ ನಾವು ನಿನ್ನೆ ತಿಳ್ಕೊಂಡ್ವಿ. ಈಗ ಆ ಒಂದು ಫ್ರೀಕ್ವೆನ್ಸಿ ಹೈ ಮಾಡ್ಕೊಳ್ಳೋಕ್ಕೆ ನಾವು ಏನನ್ನು ಮಾಡಬಾರ್ದು ಅಂತ ನೋಡೋಣ, ಆಮೇಲೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಸೊ ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ, ಮೊದಲು ನಮಗೆ ಏನಾದರೂ ಒಂದು ಕನಸಿದ್ರೆ ಆ ಕನಸು ಅಂದರೆ ಥಾಟ್ ಹಾಕ್ಕೋಬೇಕು. ಥಾಟ್ ಬಿಕಮ್ ಥಿಂಗ್ಸ್ ಅಂತ ನಾವು ನೋಡಿರ್ತೀವಿ, ಅಂದರೆ ನಮ್ಮ ಯೋಚನೆಗಳೇ ರಿಯಾಲಿಟಿ ಆಗಿಬಿಡುತ್ತೆ ಅಂತ ನೋಡಿದ್ದೀವಿ. ನೆಗೆಟಿವ್ ಅಥವಾ ಪಾಸಿಟಿವ್, ನೀವು ಯಾವ ಥಾಟ್ ಹಾಕ್ಕೊಂಡ್ರೂ ಅದು ನಮಗೆ ಬಂದೇ ಬರುತ್ತೆ. ಓಕೆ, ಒಂದು ಯೋಚನೆ, ಒಂದು ಥಾಟ್ ಹಾಕ್ಕೊಂಡು ಆ ಥಾಟ್ ಕ್ರಿಯೇಟ್ ಆದಮೇಲೆ ನೆಕ್ಸ್ಟ್ ಬರೋದೇ ಭಾವನೆ. ಓಕೆ, ಈ ಥಾಟ್ ಮತ್ತು ಭಾವನೆ ಮಧ್ಯ ಥಾಟು ಬಂದಿದೆ, ಅದನ್ನು ಫೀಲ್ ಮಾಡಬೇಕು ಅಂದರೆ ಮಧ್ಯದಲ್ಲಿ ನಂಬಿಕೆ ಬೇಕು. ಆ ನಂಬಿಕೆ ಇಲ್ಲ ಅಂದರೆ ಥಾಟ್ ಫೀಲಿಂಗ್ಸ್ ಆಗಿ ಕನ್ವರ್ಟ್ ಆಗಲ್ಲ. ಫೀಲಿಂಗ್ಸ್ ಆಗಿಲ್ಲ ಅಂದರೆ ಫ್ರೀಕ್ವೆನ್ಸಿ ವೈಬ್ರೇಷನ್ಸ್ ಆಗಲ್ಲ. ವೈಬ್ರೇಷನ್ಸ್ ಆಗಿಲ್ಲ ಅಂದರೆ ಅಟ್ರಾಕ್ಷನ್ ಆಗಲ್ಲ, ಲಾ ಆಫ್ ಅಟ್ರಾಕ್ಷನ್ಸ್ ಯೂಸ್ ಮಾಡೋಕ್ಕಾಗಲ್ಲ. ಸೊ ಥಾಟ್ ಫೀಲಿಂಗ್ಸ್ ಮಧ್ಯದಲ್ಲಿ ಬಿಲೀಫ್ ಅನ್ನೋದು ಸ್ಟ್ರಾಂಗ್ ಆಗಿರಬೇಕು. ಓಕೆ, ಹೇಗಿರಬೇಕು, ಹೇಗದು ನಾವು ಅವಾಗವಾಗ ಆಫ್ ಮಾಡ್ಕೊಂಡ್ಬಿಡ್ತೀವಿ, ಬಿಲೀಫ್ ಅನ್ನೋ ಒಂದು ಸ್ವಿಚ್ನ ಹೆಂಗೆ ಆಫ್ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಓಕೆ, ಈಗ ಆಮೇಲೆ ಕೆಲವೊಂದು ಟೈಮ್ ನಾನು ಇಲ್ಲಿ ಹೇಳೋದು, ರೀಸೆಂಟಾಗಿ ನಮಗೆ ಒಬ್ಬರು ಮೆಸೇಜ್ ಹಾಕಿದ್ರು, ಮ್ಯಾಮ್ ಬುಕ್ಕನ್ನು ತೊಗೊಂಡು ಓದ್ತಾ ಇದ್ದೀನಿ, ಬಟ್ ನೀವು ಹೇಳೋ ಎಷ್ಟೋ ಎಕ್ಸಾಂಪಲ್ಸ್ ಇದರಲ್ಲಿ ಇಲ್ಲ ಅಂತ ಕೇಳಿದ್ರು. ಅದೆಲ್ಲ ಸಪ್ರೇಟಾಗಿ ಸಿಗತ್ತಾ ಅಂತ ನಮಗೊಂದು ಆಡಿಯೋ ಹಾಕಿದ್ರು, ಅದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ. ಇಲ್ಲಿ ಏನು ಲೇಖಕರು ಬರೆದಿದ್ದಾರೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಆದರೆ ನಾನು ಅವ್ರ ಹತ್ರನೂ ತುಂಬ ಯೋಚನೆಗಳಿರುತ್ತೆ, ತುಂಬ ರೀತಿ ಅರ್ಥ ಮಾಡಿಸ್ಬೋದು ಅಂತ ಲೇಖಕರಿಗೂ ಇರುತ್ತೆ. ಆದರೆ ಬರವಣಿಗೆ ಇದು, ಹಾಗಾಗಿ ಅವ್ರು ಒಂದಿಷ್ಟು ಅಂತ ಬರೆದು ಕೊಟ್ಟ ಮೇಲೆ ಮತ್ತೆ ಅದನ್ನು ಆ್ಯಡ್ ಮಾಡೋಕ್ಕಾಗಲ್ಲ. ಆದರೆ ನಾವು ಮಾತಾಡೋದ್ರಿಂದ ನಾವು ಅದನ್ನು ಎಲಾಬ್ರೇಟ್ ಆಗಿ ಹೇಳ್ಬೋದು. ಹಾಗಾಗಿ ನಾನು ಬೇರೆ ಬೇರೆ ಕೆಲವು ಎಕ್ಸಾಂಪಲ್ಸ್ಗಳನ್ನು ಆ್ಯಡ್ ಮಾಡಿ ಹೇಳ್ತೀನಿ. ಓಕೆ, ನೀವು ಬುಕ್ ಓದಬೇಕಾದ್ರೆ ಆ ವಿಷಯ ಸಿಕ್ಕಿಲ್ಲ ಅಂದರೆ ಇಲ್ಲಿಲ್ವಲ್ಲ ಅಂತ ಅಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ಅರ್ಥ ಮಾಡ್ಸೋಕೆ ನಾನು ಮಾತಾಡಿದ್ದೀನಿ. ಓಕೆ, ಸೊ ಈಗ ನಾವು ಯೋಚನೆ ಮಾಡೋದು ನಮ್ಮ ಭಾವನೆಯಾಗಿ ಕನ್ವರ್ಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಆ ಭಾವನೆ ಬಂದಾಗ್ಲೇ ನಮ್ಮ ಒಳಗಡೆ ಒಂದು ಇಂಟ್ಯೂಷನ್ ಅಂತ ಬರುತ್ತೆ, ಒಳಧನಿ ಅಂತ ಬರುತ್ತೆ. ಓಕೆ, ಅದು ನಮ್ಮನ್ನು ಪ್ರೇರೇಪಣೆ ಮಾಡುತ್ತೆ, ನಮಗೆ ಕೆಲಸ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಕೆಲವ್ರು ಕೇಳ್ತಾರೆ ಅಲ್ವಾ, ಮೇಡಮ್ ಥಾಟ್ ಹಾಕೊಂಡ ತಕ್ಷಣ ಆಗ್ಬಿಡತ್ತಾ ಅಂತ ಕೇಳ್ತಾರೆ. ಥಾಟ್ ಹಾಕ್ಕೊಂಡು ಆ ಥಾಟನ್ನು ನೀವು ನಂಬಿದ್ರೆ, ಆ ನಂಬಿಕೆ ನೀವು ಫೀಲ್ ಮಾಡಿದ್ರೆ ಕೆಲಸ ಮಾಡೋ ಹಾಗೆ ನಮ್ಮ ಭಾವನೆ ನಮ್ಮನ್ನು ಪುಷ್ ಮಾಡುತ್ತೆ. ಓಕೆ, ಅದಕ್ಕೆ ಹೇಳೋದು ಫಸ್ಟು ಥಾಟ್ ಹಾಕ್ಕೊಳ್ಳಿ ಅಂತ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾನು ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾನೊಂದು 10 kg reduce ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ನಾನು ಮಾಡಿಸ್ತಿರೋದು ಹೇಳ್ತೀನಿ. ನಾನು ತುಂಬ ಜನ ಕ್ಲೈಂಟ್ಸ್ಗೆ ವೆಯ್ಟ್ ಲಾಸ್ ಆಗಿರ್ಬೋದು, relationship ಆಗಿರ್ಬೋದು, ಮನಿ ಆಗಿರ್ಬೋದು, ಕೋರ್ಟ್ ಕೇಸ್ಗಳಾಗಿರ್ಬೋದು, ಮನೆ ಖಾಲಿ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಈ ಥರ ತುಂಬ ವಿಚಾರಗಳು, ಈ ಕೆಲವು ನೆಗೆಟಿವ್ ಎನರ್ಜೀಸ್ಗಳನ್ನು ಹೀಲ್ ಮಾಡ್ಕೊಳ್ಳೋದಾಗಿರ್ಬೋದು, ಇವೆಲ್ಲದಕ್ಕೂ ನಾನು ಕೆಲವೊಂದು ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡಿ ಹೇಳ್ಕೊಡ್ತಾ ಇರ್ತೀನಿ. ಸೊ ಅದರಲ್ಲಿ ಒಂದೇನೆಂದರೆ ಥಾಟ್ನ ಕ್ರಿಯೇಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಫಾರ್ ಎಕ್ಸಾಂಪಲ್, ಈಗ ಒಬ್ಬರು ಕ್ಲೈಂಟ್ ಮೇಲೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅವ್ರಿಗೆ ತುಂಬ ಜನ ಮಾಡ್ತಾ ಇದ್ದೀನಿ, ಬಟ್ ಒಬ್ರದ್ದು ಎಕ್ಸಾಂಪಲ್ ಕೊಡ್ತಿದ್ದೀನಿ. ಅವರು ಆ್ಯಕ್ಚುಲಿ 79, 80 kg ಇದ್ದಾರೆ. ಬಟ್ ಅವರ ಒಂದು ಹೈಟ್ಗೆ BMI ಪ್ರಕಾರ ಅವರು 50 kg ಇರಬೇಕು. ಸೊ 20 kg ಜಾಸ್ತಿ ಇದ್ದಾರೆ. ಅವ್ರ ಜೊತೆ ನಾನು ಕೂತಾಗ ಹೇಳಿದ ಒಂದೇ ಮಾತು, ಫಸ್ಟು ನೀವು ನನಗೆ ಹೇಳಿ, ನೀವು ಎಷ್ಟು kg ಆಗಬೇಕಂತ ಇದ್ದೀರಾ? ಅವರು ಒಂದು 5-6 kg ಇಳಿದ್ರೆ ಸಾಕು ಅಂದರು. ಯಾಕೆ? ಅಲ್ಲ, ಅಷ್ಟು ಇಳಿದ್ರು ಸಾಕು ಅಂದರು. ನಿಜವಾಗ್ಲೂ ನಿಮಗೆ ಎಷ್ಟು ಬೇಕು ಅಂತ ಇದ್ದೀರಾ? ನೀವು ಫಸ್ಟ್ ಅದನ್ನು ಸೆಟ್ ಮಾಡಿದ್ದೀರಾ ಅಂತ ಕೇಳಿದಾಗ ನನಗೆ ಹಂಗೆ ನೋಡೋಕ್ಕೆ ಹೋದರೆ ನಾನು ಅವಾಗಿದ್ನಲ್ಲ ಹಂಗಿರಬೇಕು ಅಂತ ಅನಿಸುತ್ತೆ. ಹಾಂ, ಹಂಗಿದ್ಮೇಲೆ ಎಷ್ಟು kg ಇದ್ರಿ? 50 kg ಇದ್ದೆ. ಮತ್ತು 50 kg ಬೇಕು ಅಂತ ಯಾಕೆ ನಿಮಗೆ ಅನ್ನಿಸ್ತಾ ಇಲ್ಲ? 50 kgಗೆ ಆಗ್ತೀನೋ ಇಲ್ವೋ ಅಂತ. ಸೊ ನಂಬಿಕೆ ಇಲ್ಲ. ನಂಬಿಕೆ ಇಲ್ಲದೆ ಇರೋ ಕಾರಣ ಯೋಚನೆನೂ ಮಾಡ್ತಾ ಇಲ್ಲ, ಥಾಟು ಹಾಕ್ಕೋತಾ ಇಲ್ಲ.
ಹೇಳ್ತಾ ಹೋದರೆ ನಾನು ತುಂಬ ಡೀಪಾಗಿ ಹೇಳಬೇಕಾಗತ್ತೆ, ಸಿಂಪಲಾಗಿ ಹೇಳ್ಬಿಡ್ತೀನಿ. ಸೊ ಆಗ ಆ ಥಾಟನ್ನು ಅವ್ರಿಗೆ ಹೇಳಿ ಒಂದು ಕೆಲಸ ಮಾಡಿ 50 kg, ಅದಕ್ಕೆ ಏನೇನೆಲ್ಲ ಪ್ರೊಸೀಜರ್ ಇದೆ ಅದನ್ನು ನಾನು ಹೇಳೋಕ್ಕಾಗಲ್ಲ, ಸುಮ್ಮನೆ ಹೇಳ್ತೀನಿ. ಸೊ 50 kg ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾನು 50 kg ಆಗಿದ್ದೀನಿ ಅಂತ ಫೀಲ್ ಮಾಡಿ ಅದೆಲ್ಲ ಪ್ರೊಸೀಜರೆಲ್ಲ ಮಾಡಿಸ್ದೆ. ಮಾಡಿಸಿದ ಮೇಲೆ ಜಸ್ಟು ಇದು ಸ್ಟಾರ್ಟ್ ಆಗಿ ಓನ್ಲಿ 15 ಡೇಸ್ ಆಗಿದೆ. ಇವತ್ತಿಗೆ ಅವರು 8 kg loss ಮಾಡಿದ್ದಾರೆ. 8 kg ಅವರು ರೆಡ್ಯೂಸ್ ಆಗಿದೆ. ಓಕೆ, ಸೊ 70 ಅಂದರೆ 80 kgಯಲ್ಲಿ 8 kg loss ಆಗಿದೆ. ಅವ್ರು 50 kg ಬರಬೇಕು, 20 kg reduce ಆಗಬೇಕಿತ್ತು ಅವ್ರಿಗೆ. ಓಕೆ, 20 kg, 80, 76, 30 kg ಹತ್ತತ್ರ ರೆಡ್ಯೂಸ್ ಆಗಬೇಕಿತ್ತು. ಬಟ್ ಅವ್ರಿಗಿವಾಗ 8 kg ಕಡಿಮೆ ಆಗಿದ್ದಾರೆ ಬರೀ 15 ದಿನಕ್ಕೆ. ಓಕೆ, ಹೇಗೆ ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಅವರು ಹೇಗೆ ಬಿಹೇವ್ ಮಾಡಬೇಕು, ಸಣ್ಣ ಆಗೋದಕ್ಕೆ ಆ್ಯಕ್ಷನ್ಸ್ ಮಾಡಬೇಕು, ಅದು ಅವರ ಫೀಲಿಂಗ್ಸ್ ಅವ್ರಿಗೆ ಮಾಡಿಸ್ತಿದೆ. ಯಾಕಂದರೆ ಅವ್ರು ನಂಬಿದ್ರು ನಾನು 50 kg ಆಗ್ತೀನಿ ಅಂತ. 50 kg ಆಗಬೇಕು ಅನ್ನೋ ಥಾಟ್ ಹಾಕ್ಕೊಂಡ್ರು, ನಂಬಿದ್ರು, 50 kg ಆಗಿದ್ದೀನಿ ಅಂತ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ಮ ಬಾಡಿ ಅದಕ್ಕೆ ವರ್ತನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಓಕೆ, ನೀವು ಶ್ರೀಮಂತಿಕೆ ಏನು ಸಂಪಾದನೆ ಮಾಡಬೇಕಂತಿದ್ದೀರಾ, ಫಸ್ಟು ನಂಬಿ, ಥಾಟ್ ಹಾಕ್ಕೊಳ್ಳಿ, ಫೀಲ್ ಮಾಡಿ ನೋಡಿ ಆ್ಯಕ್ಷನ್ಸ್ ಹೇಗೆ ಅದು ಸಪೋರ್ಟ್ ಮಾಡುತ್ತೆ ನಿಮಗೆ ಅಂತ. ಅದಕ್ಕೆ ನೀವು ಸ್ವಲ್ಪ ಪುಷ್ ಕೊಡಬೇಕು. ಓಕೆ, ಸೊ ಅದಕ್ಕೆ ಒಂದು ಉದಾಹರಣೆ ನಾನು ಏನು ಹೇಳಿದೆ ಹಾಗೇನೆ ಪಡ್ಕೊಳ್ಳುವಂಥದ್ದು. ಸಡನ್ನಾಗಿ ನಮಗೆ ಗೊತ್ತಿಲ್ಲದೆ ಅದು ವರ್ಕ್ ಆಗೋಕ್ಕೆ ಶುರು ಆಗಿಬಿಡುತ್ತೆ. ಸೊ ಇಲ್ಲೂ ಕೂಡ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ಒಂದು ಹುಡುಗಿ, ಚಿಕ್ಕ ಹುಡುಗಿ, ಮಾಮೂಲಿ ಸ್ಕೂಲ್ಗೆ ಹೋಗುವಂಥ ಹುಡುಗಿ ಒಂದು ಬೊಂಬೆ ಬೇಕು ಅಂತ ಹಠ ಮಾಡ್ತಾ ಇದ್ಲಂತೆ. ಯೂನಿಕಾರ್ನ್ ಬೊಂಬೆ ಗೊತ್ತಲ್ವಾ, ಒಂದು ಕೊಂಬಿರುತ್ತಲ್ಲ ಒಂದು ಬೊಂಬೆಗೆ. ಸೊ ಆ ಒಂದು ಮಾಯಾ ಕುದುರೆ ಬೇಕು ಅಂತ ಕೇಳ್ಕೊಳ್ತಾ ಇದ್ಲಂತೆ, ಬೊಂಬೆ ಬೇಕು ಅಂತ. ಅಮ್ಮ ಹತ್ರ ಹೋಗಿ ಕೇಳಿದ್ಲಂತೆ, ಆಗಲ್ಲ ಇವಾಗ ದುಡ್ಡಿಲ್ಲ ಅಂದ್ರಂತೆ. ಅಪ್ಪ ಹತ್ರ ಕೇಳಿದ್ರಂತೆ, ಇಲ್ಲ ಅಂದ್ರಂತೆ. ಈ ಹುಡುಗಿ ಅದ್ರದ್ದು ಬೊಂಬೆದೆಲ್ಲ ಚಿತ್ರ ಬರೆದ್ಬಿಟ್ಟು ಅಂಟಿಸ್ಕೊಳ್ಳೋದು, ಅದನ್ನು ನೋಡೋದು, ಅದು ಬಂದಿದೆ ಅಂದ್ಕೊಳ್ಳೋದು, ಅದು ಬಂದರೆ ಎಲ್ಲಿಡಬೇಕು ಅಂತ ಎಲ್ಲ ಜಾಗ ಎಲ್ಲ ರೆಡಿ ಮಾಡೋದು ಎಲ್ಲ ಮಾಡ್ತಾ ಇದ್ಲಂತೆ. ಹೀಗೆ ಮಾಡ್ತಾ ಮಾಡ್ತಾ ಒಂದಿನ ಆಮೇಲೆ ಅವ್ರ ಅಪ್ಪ ಅಮ್ಮ ಕೊಡ್ಸಲ್ಲ ಅಂದಿದ್ದಕ್ಕೆ ಅದನ್ನು ತೆಗೆದ್ಬಿಟ್ಟು ಸೈಡಿಗೆ ಎಸ್ಬಿಟ್ಲಂತೆ, ಬಿಡು ಆಗಲ್ಲ ಅಂತ. ಮತ್ತೆ ಯಾಕೋ ಅವಳಿಗೆ ಇಲ್ಲ ಅಂಟ್ಸೋದು ಅಂಟಿಸ್ಬಿಡೋಣ ಅಂದ್ಬಿಟ್ಟು ಮತ್ತೆ ಅಂಟಿಸ್ಬಿಟ್ಟು ನನಗಿದು ಬೇಕು ಅಂತ ಹಾಕ್ಬಿಟ್ಟು ಇದು ಬಂದಿದೆ ಅಂತ ಫೀಲ್ ಮಾಡಿ ಅದು ಬಂದಾಗ ಹೆಂಗೆ ಆಟಾಡ್ತೀನಿ ಅಂತಾನು ಅನುಭವಿಸಿ ಅದನ್ನು ಕೊನೆಗೆ ಎಕ್ಸಾಮ್ ಹತ್ರ ಬಂತಂತೆ, ಸರಿ ಆಯಿತು ಅಂದ್ಬಿಟ್ಟು ಒಂದು ದೈವಿಕ ಹಕ್ಕಿದ್ರೆ, ಅವ್ರೇನು ಹೇಳ್ತಾ ಇರೋದು ಅಂದರೆ, ಶ್ರದ್ಧೆಯಿಂದ ನನಗೇನು ಬೇಕು ಅನ್ನೋದನ್ನು ಡಿಸೈಡ್ ಮಾಡಿ ಅದು ನನಗೆ ದೈವಿಕ ಹಕ್ಕಿದ್ರೆ, ಡಿವೈನ್ ಇಂದ ನನಗೆ ಆ ಡಿವೈನ್ ಹಕ್ಕು ರೈಟ್ಸ್ ಇದ್ದರೆ, ನನಗದನ್ನು ಪಡ್ಕೊಳ್ಳೋಕ್ಕೆ ನನಗೆ ಹಕ್ಕಿದ್ರೆ ನನಗೆ ಅದು ಸಿಗಲಿ, ಪಡ್ಕೊಳ್ಳೋಕೆ ಹಕ್ಕಿಲ್ಲ ಅಂದರೆ ಪರವಾಗಿಲ್ಲ ಅಂತ ಹೇಳ್ತಾ ಅವರು ಯೂನಿವರ್ಸ್ಗೆ ಸರೆಂಡ್ ಮಾಡ್ತಾ, ಹೈಯರ್ ಪವರ್ಗೆ ಸರೆಂಡರ್ ಮಾಡ್ತಾ ಅದನ್ನು ಬಿಟ್ಬಿಟ್ರಂತೆ. ಸೊ ಎಕ್ಸಾಮ್ ಶುರು ಆದಮೇಲೆ ಏನಾಯಿತು ಅಂತ ಅಂದರೆ, ಸಡನ್ನಾಗಿ ಅವರ ತಾತ ಅವರ ಹುಟ್ಟು ಹಬ್ಬಕ್ಕೆ ಅದೇ ಒಂದು ಬೊಂಬೆಯನ್ನು ತೊಗೊಂಬಂದು ಆ ಮಗುಗೆ ಗಿಫ್ಟ್ ಮಾಡಿದ್ರಂತೆ. ಸೊ ಅವ್ರು ಎಲ್ಲಿ ಇಡಬೇಕಿತ್ತು ಅಲ್ಲೇ ಇಟ್ಕೊಂಡು ಅದ್ರ ಜೊತೆ ಹೇಗೆ ಆಟ ಆಡಬೇಕಿತ್ತು ಆ ರೀತಿ ಆಟ ಆಡೋಕ್ಕೆ ಶುರು ಮಾಡಿದ್ರಂತೆ. ಇದು ಬರೀ ಯಾವುದೋ ಕತೆ ಹೇಳ್ತಿರೋದಲ್ಲ, ನಿಜವಾಗ್ಲೂ ನಡೆದಿದೆ. ಈ ಥರ ಸಾಕಷ್ಟು ಘಟನೆಗಳು ನಡೆದಿದೆ ಆ್ಯಂಡ್ ನಿಮ್ಮ ಲೈಫಲ್ಲೂ ನಡೆದಿರ್ಬೋದು ಕೆಲವೊಂದು ವಿಚಾರಗಳು, ನೀವು ಅದನ್ನು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಓಕೆ, ಹಾಗೆ ಇಲ್ಲಿ ಲೇಖಕರು ಏನು ಹೇಳ್ತಿದ್ದಾರೆ ಅಂದರೆ, ಅವರೂ ಕೂಡ ಎಷ್ಟೋ ವಿಷಯಗಳನ್ನು ಪ್ರಾಯೋಗಿಕವಾಗಿ ಪರೀಕ್ಷೆ ಮಾಡಿ ಆಕರ್ಷಣೆಯ ನಿಯಮ ಬಳಸಿ ನಾನು ಕೂಡ ಪಡ್ಕೊಂಡಿದ್ದೀನಿ. ಮ್ಯಾಜಿಕ್ನಂತೆ ಅದೆಷ್ಟು ಘಟನೆಗಳು ಸಂಭವಿಸಿವೆ. ಆಕರ್ಷಣೆಯ ನಿಯಮ ಕೆಲಸ ಮಾಡಬೇಕಾದ್ರೆ ನಮ್ಮ ಕಂಪನಗಳು ಉನ್ನತ ಮಟ್ಟದಲ್ಲಿ ಇರಬೇಕು ಅಂತ ಕಂಪನದ ನಿಯಮದಲ್ಲಿ ನಾನು ಕಲ್ತ್ಕೊಂಡಿದ್ದೀನಿ. ಆದ್ದರಿಂದ ಸದಾ ನಮ್ಮ ಕಂಪನಗಳು ಹೇಗೆ ಅಚ್ಚುತ್ತ ಮಟ್ಟದಲ್ಲಿರಬೇಕು, ಒಂದು ಹೈ ಕ್ವಾಲಿಟಿಯಲ್ಲಿರಬೇಕು ನಮ್ಮ ಫ್ರೀಕ್ವೆನ್ಸಿ ಅನ್ನೋದು ನಮಗೆ ಇಂಪಾರ್ಟೆಂಟ್. ಯಾವ ಕಾರಣಗಳಿಂದ ನಾವು ಕೆಳಮಟ್ಟದ ವೈಬ್ರೇಷನ್ಗೆ ಹೋಗ್ತಿದ್ದೀವಿ ಅಂತ ಫಸ್ಟು ತಿಳ್ಕೋಬೇಕು. ಓಕೆ, ನನಗೆ ಹೈ ಫ್ರೀಕ್ವೆನ್ಸಿಗೆ ಹೋಗಬೇಕು ಅಂತ ಗೊತ್ತು, ನಾನು ಆಗಲೇ ಬಿಗಿನಿಂಗಲ್ಲೇ ಹೇಳಿದೆ ಹೇಗಿರಬಾರ್ದು ಅಂತ ತಿಳ್ಕೊಳ್ಳೋಣ ಅಂತ. ಸೊ ಹೇಗಿರಬಾರ್ದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಓಕೆ, ಮೊದಲನೇದಾಗಿ ಶೋಷಣೆಗೊಳಗಾದ ಭಾವದಿಂದ ಹೊರಬರುವುದು ಬಹಳ ಮುಖ್ಯ. ಅದ್ರ ಬಗ್ಗೆ ನಾವು ಹಿಂದಿನ ಒಂದು ಚಾಪ್ಟರಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಅಂದರೆ ನನಗೆ ಮೋಸ ಆಗಿದೆ, ನನಗೆ ಅನ್ಯಾಯ ಆಗಿದೆ, ವಿಧಿಯಿಂದ ಮೋಸ, ಲವ್ ಬ್ರೇಕಪ್ಪು, ಹಣದಲ್ಲಿ ಈ ಥರ ನನಗೆ ಮೋಸ ಆಗಿದೆ, ನನಗೆ ಶೋಷಣೆಗಾಗಿದೆ, ನನ್ನನ್ನು ಬಳಸ್ಕೊಂಡ್ಬಿಟ್ರು ಅನ್ನೋ ಭಾವನೆಯಿಂದ ಫಸ್ಟು ಹೊರಗೆ ಬರಬೇಕು. ಹೊರಗಡೆ ಬಂದು ಸೇಡು, ದ್ವೇಷ ಈ ರೀತಿ ಭಾವನೆಯನ್ನು ನಮ್ಮೊಳಗಡೆಯಿಂದ ನಾವು ತೆಗೆದಾಕಬೇಕು. ಆ್ಯಂಡ್ ನಮ್ಮಲ್ಲಿ ನೋವು, ದುಃಖ, ಹೊಟ್ಟೆ ಕಿಚ್ಚು, ಆಮೇಲೆ ಹಿಂದೆ ಮಾತಾಡೋದಾಗಿರ್ಬೋದು, ಅಥವಾ ಅಲ್ಲಿಂದ ಇಲ್ಲಿಗೆ ತಂದಿಡೋದಾಗಿರ್ಬೋದು, ಅಥವಾ ಇನ್ನೊಬ್ಬರ ಸಕ್ಸಸ್ನ ನೋಡಿ ನಮಗೆ ಸಹಿಸ್ಕೊಳ್ಳೋಕ್ಕಾಗದೇ ಇರ್ಬೋದು, ಆಮೇಲೆ ನಾನು ಮಾತ್ರ ಚೆನ್ನಾಗಿರಬೇಕು, ಇನ್ನೆಲ್ಲರೂ ಏನಾದರೂ ಪರವಾಗಿಲ್ಲ ಅನ್ನೋ ಸ್ವಾರ್ಥ ಆಗಿರ್ಬೋದು. ಈ ಎಲ್ಲ ನೆಗೆಟಿವ್ ಲೋ ಎಮೋಷನ್ಸ್ ಅಂತ ಕರೀತಾರೆ ಇದನ್ನು. ಈ low emotions low frequency, low ವೈಬ್ರೇಷನ್ಸ್ನೇ create ಮಾಡುತ್ತೆ. ಸೊ that first ಈ ಭಾವನೆಗಳಿಂದ ಹೊರಗಡೆ ಬರಬೇಕು. ಈ ಎಲ್ಲ ಭಾವನೆಗಳಿಂದ ಹೊರಗಡೆ ಬಂದಾಗ ಮಾತ್ರನೇ ನಮ್ಮ ಲೈಫ್ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಈ ಭಾವನೆಯಿಂದ ನಮ್ಮ ಎನರ್ಜಿ ಬ್ಲಾಕ್ ಆಗುತ್ತೆ, ನಮ್ಮ ಕೆಲಸ ಕಾರ್ಯಗಳು ಅಡೆತಡೆ ಬರುತ್ತೆ. ಏನೋ ಒಂದು ಅಯ್ಯೋ ನನಗೆ ಆಗ್ತಾ ಇಲ್ವಲ್ಲ, ನನ್ನ ರೈಟ್ ಟೈಮ್ಗೆ ನನಗೆ ದುಡ್ಡು ಸಿಗ್ತಾ ಇಲ್ವಲ್ಲ, ನನಗೆ ಇದನ್ನು ತೀರ್ಸೋಕ್ಕಾಗ್ತಾ ಇಲ್ವಲ್ಲ, ಹಾಗೆ ಹೀಗೆ ಅಂತ ತುಂಬ ಯೋಚನೆ ಏನಿದೆ ಪುನಃ ಪುನಃ ನಮಗೆ ಅದೇ ಥರದ ಲೈಫ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಹಾಗಾಗಿ ಫಸ್ಟು ನಾವು ಈ ಎಲ್ಲ ಭಾವನೆಗಳಿಂದ ಹೊರಗಡೆ ಬಂದು ಮನಸ್ಸನ್ನು ಹಗುರ ಮಾಡ್ಕೋಬೇಕು. ಹಗುರ ಮಾಡಿಕೊಂಡು ಅಂದರೆ ಹೇಗಿರಬಾರ್ದು ಅಂದರೆ ನಾನು ಇವಾಗ ಏನೇನು ಹೇಳಿದೆ ನೆಗೆಟಿವ್ಸ್ ಅಬ್ಸರ್ವ್ ಮಾಡಿ. ಓಕೆ, ಈ ರೀತಿ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಟಾಸ್ಕ್ಗಳನ್ನು ಕೊಡ್ತಾ ಇರ್ತೀವಿ. ನೆಕ್ಸ್ಟು ಸಂಬಂಧಗಳದ್ದು ಬಂದಾಗ 2 months ಸಂಬಂಧಗಳ task, spiritual task, money task, health ಟಾಸ್ಕ್ಗಳನ್ನು ಕೊಡ್ತಾ ಇರ್ತೀವಿ. ಅದನ್ನು ನೀವು ಮಾಡ್ತಾ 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 ನನಗೆ ನಾನು ಯಾವಾಗಲೂ ಹೇಳ್ತಿರ್ತೀನಲ್ಲ, ಮೇಡಮ್ ನಂಗೆ ಗೊತ್ತಿಲ್ಲ ನನ್ನ ಲೈಫಲ್ಲಿ ಏನು ನಡೀತಾ ಇದೆ, ಬಟ್ ಬ್ಯೂಟಿಫುಲ್ ಆಗಿದೆ ಲೈಫ್ ಅಂತಾರೆ ಅಂತ ಹಂಗಾಗತ್ತೆ. Because ನಮ್ಗೆ ಆ್ಯಕ್ಚುಲಿ ಯೂನಿವರ್ಸ್ ಭಾಳ ಈಸಿ ಇದೆ, ನಾವು ಕಷ್ಟ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಆ ಬೇಡವಾಗಿರೋ ಎಮೋಷನ್ಸ್ನ ಹೊರಗಡೆ ಹಾಕಬೇಕು. ಯಾವುದೋ ನೆನಪುಗಳು, ಹಳೆ ನೆನಪು ಅದೆಲ್ಲ ಸೈಡಿಗೆ ಹಾಕ್ಬಿಟ್ಟು ಕ್ಷಮಿಸ್ಬಿಡೋಣ, ಆರಾಮಾಗಿ ಅಕ್ಸೆಪ್ಟ್ ಮಾಡಿಬಿಡೋಣ ಅಂತ. ಸೊ ಆಗ ಆಟೋಮೆಟಿಕ್ಕಾಗಿ ನಮ್ಮ ಲೈಫು ಹೈಯರ್ ಫ್ರೀಕ್ವೆನ್ಸಿಗೆ ಜಾಯ್ನ್ ಆಗ್ತಾ ಹೋಗುತ್ತೆ, ಕನೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಏನೇನು ಮಾಡಬಾರ್ದು, ನಾವು ಲೋ ಫ್ರೀಕ್ವೆನ್ಸಿಗೆ ಹೋಗ್ತೀವಿ, ಏನೇನು ಮಾಡಿದ್ರೆ ನಾವು ಲೋ ಫ್ರೀಕ್ವೆನ್ಸಿಗೆ ಹೋಗ್ತೀವಿ ಅಂದರೆ, ನಾನು ಆಗಲೇ ಹೇಳ್ದಂಗೆ ನೆಗೆಟಿವ್ ಎಮೋಷನ್ಸಿಂದ ಲೋ ಫ್ರೀಕ್ವೆನ್ಸಿಗೆ ಹೋಗ್ತೀವಿ, ಲೋ ಫ್ರೀಕ್ವೆನ್ಸಿಯಿಂದ ಲೋ ಫ್ರೀಕ್ವೆನ್ಸಿ ಲೈಫ್ನೇ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಸೊ ನಿಮ್ಮಲ್ಲಿ ದ್ವೇಷ, ಅಸೂಯೆ, ಕೋಪ, ಯಾರ ಮೇಲಾದರೂ ಸಿಟ್ಟು, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು, ಅಥವಾ ಇನ್ನು ಬರೀ ಬೇಡವಾಗಿರೋ ಆಹಾರಗಳನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ನೆಗೆಟಿವ್ ನ್ಯೂಸ್ಗಳನ್ನು ನೋಡೋದಾಗಿರ್ಬೋದು, ಬೇಡವಾಗಿರೋ ಟ್ರೋಲ್ಗಳನ್ನು ನೋಡೋದಾಗಿರ್ಬೋದು, ಈ ಥರದ್ದನ್ನು ನೀವು ಜಾಸ್ತಿ ಮಾಡ್ತಾಯಿದ್ರೆ ಜಸ್ಟ್ ಯೋಚನೆ ಮಾಡಿ, ನಿಮ್ಮ ಲೈಫ್ ಹಾಗೇ ಇರುತ್ತೆ. ಇದನ್ನು ನಾವು ಬದಲು ಮಾಡ್ಕೊಳ್ದೆ ಲೈಫ್ನ ತುಂಬ ಚೆನ್ನಾಗಿ ಲೀಡ್ ಮಾಡಬೇಕು ಅನ್ನೋ ಕನಸನ್ನು ಆ್ಯಕ್ಚುಲಿ ಕಾಣಲೇಬಾರ್ದು. ಫಸ್ಟು ನಮ್ಮ ಥಾಟ್ನ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ನಾವು ರೆಡಿ ಆಗಬೇಕು. ಆಗಲೇ ನಮ್ಮೆಲ್ಲ ಕನಸುಗಳನ್ನು ನನಸಾಗೋಕ್ಕೆ ಸಾಧ್ಯ. ಹಾಗಾಗಿ ನೀವಿವಾಗ ಯಾವ ಫ್ರೀಕ್ವೆನ್ಸಿಯಲ್ಲಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಈ ಭಾವನೆಗಳಿಂದ ಹೊರಗೆ ಬನ್ನಿ, ಫಸ್ಟು ಹಗುರಾಗಿ. ಓಕೆ, ನಾಳಿನ ಒಂದು ಎಪಿಸೋಡಲ್ಲಿ ನೋಡೋಣ ಹೇಗೆ ಹೇಗೆ ಯಾವ್ಯಾವ ಎಮೋಷನ್ಸ್ಗಳು ನಮ್ಮನ್ನು ಹೈ ಫ್ರೀಕ್ವೆನ್ಸಿಗೆ ಕರ್ಕೊಂಡು ಹೋಗುತ್ತೆ ಅಂತ. Thank you.